ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರಲ್ಲಿ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಬಸವಾದಿ ಪ್ರಮಥರು ಕರ್ನಾಟಕದ ಧಾರ್ಮಿಕ ಇತಿಹಾಸದಲ್ಲಿ ಮಿಂಚಿನ ಸಂಚಲನವನ್ನು ಮಾಡಿದರು. ಶರಣರ ಪವಿತ್ರವಾದ ಮನೋಭೂಮಿಯಲ್ಲಿ ಅರಳಿದ ಜ್ಞಾನ ಸುಮಗಳೇ ವಚನಗಳು. ಇಹ ಪರದ ಬದುಕನ್ನು ಸಾಕ್ಷೀಕರಿಸಿಕೊಂಡು ಅಂತರಂಗದ ಅನುಭಾವವನ್ನು ಸುಳ್ನುಡಿಗಳಲ್ಲಿ ತೆರೆದಿಟ್ಟ ಮತ್ತು ಬರೆದಿಟ್ಟ ವಚನ ಸಾಹಿತ್ಯ ದೇದೀಪ್ಯಮಾನವಾಗಿ ನಿರಂತರವಾಗಿ ಬೆಳಗುವ ಚಿಜ್ಯೋತಿ. ಅವುಗಳನ್ನು ಬಲ್ಲವರು ನುಡಿ ಸೊಡರುಗಳು ಅಂತ ಕರೀತಾರೆ. ನುಡಿ ಸೊಡರುಗಳು, ದೀಪ. ಕಾಣಲಾರದ ಪರಾತ್ಪರ ಪರಶಿವನನ್ನು ಕಾಣುವ ಸಲುವಾಗಿ ವಚನಗಳು ನಮ್ಮನ್ನು ಆ ಕಡೆ ಮುಖ ಮಾಡುವಂತೆ ಕಾಣಲಾರದ ದಿವ್ಯ ಶಕ್ತಿಯ ದಿವ್ಯಾನುಭವವನ್ನು ಅನುಭವಿಸಲು ಸಹಕರಿಸಲು ವಚನಗಳು ನಮ್ಮೆಲ್ಲರಿಗೆ ಸಹಕರಿಸ್ತವ. ಅಂತಹ ವಚನ ರಾಶಿಗಳನ್ನೇ ಕೃಷಿಯೆಂದು ಮಾಡಿರುವ ಬಸವಾದಿ ಯಲ್ಲಮರು ತಮ್ಮ ಸಮೀಪಕ್ಕೆ ಬಂದಿರುವ ಎಲ್ಲ ಕಾಯಕ ಜೀವಿಗಳನ್ನು ನಮ್ಮವರು ನಮ್ಮವರು ಎಂದು ಹದುಳ ಭಾವದಿಂದ ಪ್ರೀತಿಸಿ ಅವರನ್ನು ಕೂಡ ಚಿಂತನೆಗೆ ಒಳಪಡಿಸಿ ಆ ಚಿಂತನೆಯ ಫಲವಾಗಿ ವಚನ ಸಾಹಿತ್ಯವನ್ನು ಕನ್ನಡ ಸಾರಸ್ವತ ಲೋಕಕ್ಕೆ ನೀಡಿರುವುದು ಅಮೋಘ, ಅತ್ಯದ್ಭುತವಾಗಿರ್ತಕ್ಕಂಥದ್ದು. ಎಲ್ಲ ಶರಣರ ಜೀವನ ಚರಿತ್ರೆಯನ್ನು ಓದುವಾಗ ನಮ್ಮ ಗಮನಕ್ಕೆ ಬರಬೇಕು, ಶರಣರು ಕಾಯಕವನ್ನು ಮಾಡಿದರ ಇವತ್ತು ಅದು ನಮಗ ಜಾತಿಯಾಗಿ ಪರಿಣಮಿಸಿದ.
ಅವರೆಷ್ಟು ದೊಡ್ಡವರು ಅಂತಂದರೆ ನಾವೆಲ್ಲ ನಮ್ಮ ಹೆಸರು ಮೊದಲು ಬರಲಿ ಅಂತ ಜಗಳ ಮಾಡ್ತೀವಿ. ನಮ್ಮ ಹೆಸರ ಮೊದಲಿರಬೇಕು, ಆಮೇಲೆ ಉಳಿದದ್ದು. ಆದರೆ ಶರಣರು ಹಾಗೆ ಮಾಡಲಿಲ್ಲ. ಶರಣರು ಮೊದಲು ತಾವು ಮಾಡುವ ಕಾಯಕವ ಪದವನ್ನು ಬಳಸ್ಕೊಂಡು ನಂತರ ತಮ್ಮ ಹೆಸರನ್ನು ಬಳಸ್ಕೊಂಡ್ರು. ಹೊಸದಿದು. ಹೂಗಾರ ವೃತ್ತಿಯನ್ನು ಮಾಡುವವ ಹೂಗಾರ ಮಾದಯ್ಯ. ಮಾದಯ್ಯ ಹೂಗಾರಲ್ಲ, ಹೂಗಾರ ಮಾದಯ್ಯ. ಡೋಹಾರ ಕಾಯಕವನ್ನು ಮಾಡುವ ಡೋಹಾರ ಕಕ್ಕಯ್ಯ, ಮೇದಾರ ಕೇತಯ್ಯ, ಹಡಪದ ಅಪ್ಪಣ್ಣ, ಜೇಡರ ದಾಸಯ್ಯ. ಹಿಂಗ ಅವರ ಮೂಲ ಕಸುಬು ವೃತ್ತಿ ಏನಿತ್ತೋ ಅದನ್ನು ಮೊದಲಿಟ್ಕೊಂಡು, ಯಾಕದನ್ನು ಮೊದಲಿಟ್ಕೊಂಡ್ರು? ವ್ಯಷ್ಟಿ ಪ್ರಜ್ಞೆಗಿಂತ ಸಮಷ್ಟಿ ಪ್ರಜ್ಞೆ ಮುಖ್ಯವಾಗಿತ್ತು ಶರಣರಿಗೆ. ನಾನು ನನಗಾಗಿ ನನ್ನಿಂದಲೇ ಅನ್ನುವ ಭಾವ ಒಂದು ಕೂದಲೆಳೆಯಷ್ಟು ನಮ್ಮ ಶರಣರಲ್ಲಿ ಕಾಣಲಿಲ್ಲ. ಶರಣರದು ಶ್ರಮ ಸಂಸ್ಕೃತಿ, ಕಾಯಕ ಸಂಸ್ಕೃತಿ. ಶರಣರಲ್ಲಿ ಕೃಷಿಕರಿದ್ದರು, ಚಮ್ಮಾರರಿದ್ದರು, ಡೋಹಾರರಿದ್ದರು. ಕಸ ತೆಗೆಯವ್ರನ್ನ ಹಿಡ್ಕೊಂಡು ಚಾಮರ ಬೀಸವ್ರ ತನ ನಮ್ಮ ಶರಣರ ವೃತ್ತಿಗಳಿದ್ದು. ಆ ವೃತ್ತಿಯನ್ನೇ ಮೊದಲಿಟ್ಕೊಂಡು ಅವರೇನಾದರೂ ಶಿವಶರಣರಾದರು. ಭವಕ್ಕೆ ಶರಣರಾಗದೆ ಶಿವನಿಗೆ ಶರಣರಾದವರು. ಭವ ಪ್ರಪಂಚವನ್ನೆಲ್ಲ ಶಿವಪ್ರಪಂಚವನ್ನಾಗಿ ಮಾಡಿಕೊಂಡವರು. ಏನು ದುಃಖ ದುಮ್ಮಾನಗಳಿಂದ ಕೂಡಿತ್ತು ಈ ಪ್ರಪಂಚ ಸಂಸಾರ, ಇದನ್ನು ಬಹಳ ಸರಳ ಮಾಡಿಕೊಂಡವರು. ಯಾಕಷ್ಟು ಸುಖಿಗಳಿದ್ರು ಅಂತಂದ್ರೆ ಇದ್ದುದರಲ್ಲಿಯೇ ತೃಪ್ತ ಜೀವನವನ್ನ ನಡೆಸಿದ್ರು. ಇರದುದನ್ನು ಬಿಟ್ಟು ಇದ್ದುದರ ಕಡೆಗೆ ಸಾಗಿದಂಥವರು ಶರಣರು. ಇರದುದರ ಕಡೆಗೆ ಸಾಗಿದರೆ ದುಃಖವೇ ನಮ್ಮನ್ನು ವ್ಯಾಪಿಸಿಕೊಳ್ಳುತ್ತದೆ. ಅದು ಶರಣರಿಗೆ ಗೊತ್ತಿತ್ತು. ಹೀಗಾಗಿ ಅವರ ಮನೆ ನೋಡ ಬಡವರು, ಮನ ನೋಡ ಘನ ಮನ ಸಂಪನ್ನರು ಶರಣರು. ಉಪಮಿಸಲು ಬಾರದ ಉಪಮಾತೀತರು.
ಶರಣರು ಮನೆ ನೋಡ ಬಡವರು. ಕಲ್ಯಾಣಕ್ಕೆ ಹೋದ್ರ ಬಂದವರ ಓಣಿ ಅಂತ ಒಂದು ಓಣಿ ಅದ. ಆ ಓಣಿ ಒಳಗ ಎಂಥ ಮನೆ ಅದಾವಂದ್ರ ಬರೀ ಗುಹೆಗಳದಾವ, ಗುಹೆಗಳು. ಆ ಗುಹೆ ಒಳಗನ ತಾವು ವಾಸ್ತವ್ಯ, ಅಲ್ಲೇ ಪ್ರಸಾದ, ಅಲ್ಲೇ ಪ್ರಸಾದ, ಅಲ್ಲೇ ವಾಸ್ತವ್ಯ, ಅಲ್ಲೇ ಶಿವಯೋಗ. ಅವರು ಮಾಡಿಕೊಂಡದ್ದು ಮೊದಲು ಶಿವಯೋಗ ಮಾಡಿಕೊಳ್ಳಲಿಕ್ಕೆ ಅನುಕೂಲವಾಗತಕ್ಕಂಥ ಗವಿ. ಆದರೂ ಅವರು ತೃಪ್ತ ಜೀವನವನ್ನು ಸಾಕ್ಷಿದ್ರು. ಅವರಿಗೆ ಮುಖ್ಯ ನಾಯಕ ಯಾರು? ಕಾಯಕವೇ ನಾಯಕ. ಶರಣರಿಗೆ ಕಾಯಕವೇ ನಾಯಕ. ಬೇರೊಂದನ್ನ ಬಯಸಲಿಲ್ಲ, ಮತ್ತೊಂದರ ಕಡೆ ಹಪಹಪಿಸಲಿಲ್ಲ. ಏನು ಕೊಟ್ಟಿದ್ರೋ ಆ ಮೂಲ ವೃತ್ತಿಯನ್ನ ಮಾಡ್ತಾ ಮಾಡ್ತಾ ಹೋದ್ರು. ಆದರೆ ಇಂದು ದುರಂತ ಏನು ಅಂತಂದ್ರೆ, ಮಾಡುವ ವೃತ್ತಿಗಳೇ ಜಾತಿಗಳಾದವು. ಕನಕನನ್ನ ಒಂದು ಜಾತಿಗೆ, ಅಂಬೇಡ್ಕರ್ನನ್ನ ಒಂದು ಜಾತಿಗೆ ಸೇರಿಸಿದ್ರೆ ದೊಡ್ಡವರು ಯಾವಾಗಲೂ ದೊಡ್ಡವರೇ ಇರ್ತಾರೆ. ಮಹಾತ್ಮರನಿಸಿಕೊಂಡವರು, ದೊಡ್ಡವರೆನಿಸಿಕೊಂಡವರು, ಸಂತರಾಗಲಿ, ಶರಣರಾಗಲಿ, ಯೋಗಿಗಳಾಗಲಿ, ಇವರು ಯಾರು ಒಂದು ಮತ, ಜಾತಿ, ಕುಲಕ್ಕೆ ಸಂಬಂಧಪಟ್ಟವರಲ್ಲ, ಇಡೀ ವಿಶ್ವಕ್ಕೆ ಸಂಬಂಧಪಟ್ಟ ಮಹಾಪುರುಷರು, ಇಡೀ ವಿಶ್ವಕ್ಕೆ ಸಂಬಂಧಪಟ್ಟವರು. ಈಗ BASAVANNA ಕೊಟ್ಟಿರ್ತಕ್ಕಂಥ ಕಳಬೇಡ ಕೊಲಬೇಡ ಎನ್ನುವ ಸೂತ್ರ ಬರೀ ಲಿಂಗಾಯತರಿಗಷ್ಟೇನು, ಇಡೀ ವಿಶ್ವಕ್ಕೆ ಕೊಟ್ಟಿರ್ತಕ್ಕಂಥ ಸಂದೇಶವದು. ಕುಲ ಕುಲವೆಂದು ಹೊಡೆದಾಡಬೇಡಿರಿ, ನಿಮ್ಮ ಕುಲದ ನೆಲೆ ಯಾವುದು ಅಂತ ಪ್ರಶ್ನೆ ಮಾಡಿದರು. ಯಾರಿಗೆ? ಅವ್ರಿಗಷ್ಟೇನು? ಎಲ್ಲರಿಗೂ. ಹೇಗೆ ಒಂದು ಹೂ ಎಲ್ಲರಿಗೂ ಅವಶ್ಯವೋ, ಅದರ ಮಕರಂದ ಎಲ್ಲರೂ ಹೇಗೆ ಸ್ವೀಕರಿಸುತ್ತಾರೋ ಹಾಗೆ ಬಲ್ಲವರು, ಮಹಾತ್ಮರು, ಅನುಭಾವಿಗಳ ಮಾತೇನದವ ಅದು ಎಲ್ಲರಿಗೂ ಸಂಬಂಧಪಟ್ಟಿರ್ತಕ್ಕಂಥದ್ದು. ಜಾತಿ ಮಾಡಬಾರದು, ಜಾತಿಗೆ ಅದನ್ನು ಸೀಮಿತ ಮಾಡಿಡಬಾರದು. ಹಂಗ ಮಾಡ್ತೀವಿ ನಾವು, ಮಾಡಂಗಿಲ್ಲೇನು? ಮಾಡ್ತೀವಿ. ಗುಡಿ ನಿರ್ಮಾಣ ಮಾಡ್ತೀವಿ. ನಿರ್ಮಾಣ ಮಾಡಿರ್ತಕ್ಕಂಥ ಬೋವಿಗಳು ಗುಡಿಗೆ ಪ್ರವೇಶ ಇರಲಾರ್ದಂಗೆ ಮಾಡ್ತೀರಿ. ಬಾವಿ ತೆಗ್ಯಾಕ ಒಡ್ಡ ಜನಾಂಗ ಬೇಕು, ಒಡ್ರೆಲ್ಲ ಬೇಕು ನಿಮಗೆ. ಬಾವಿ ನೀರು ಕುಡಿಯಾಕ ಅವ್ರು ನಿಮಗೆ ಬೇಡ.
ಮಾಡಂಗಿಲ್ಲ. ಇನ್ನೂ ಒಂದೊಂದು ಹಳ್ಳ್ಯಾಗ ಹೋಟೆಲ್ದೊಳಗೆ ಅಸ್ಪೃಶ್ಯರನಿಸಿಕೊಂಡವ್ರನ್ನ ಒಳಗೆ ಕರ್ಕೊಳ್ಳೋದಿಲ್ಲ. ಬಂಧುಗಳೇ, ನೆನಪಿಟ್ಕೊಳ್ಳಿ, ಇಷ್ಟಲಿಂಗವನ್ನು ಕಟ್ಟಿಕೊಂಡು ಅರಿವು ಆಚಾರಗಳನ್ನು ಅನುಭವಿಸಿ ಶಿವಯೋಗ ಸಂಪನ್ನರಾಗಿ ವ್ಯಸನಗಳಿಂದ ಮುಕ್ತರಾಗಿ ಸತ್ಯಶುದ್ಧ ಕಾಯಕ ಜೀವಿಗಳಾಗಿ ನಿತ್ಯಲಿಂಗಾರ್ಚನೆ ಉಳ್ಳವರಾಗಿ ಭಕ್ತಿದಾಸೋಹಿಗಳಾಗಿ ಇದ್ರ ಅವ್ರು ಹೆಂಗೆ ಸಣ್ಣವರಾಗ್ತಾರ? ಅವ್ರು ಹೆಂಗೆ ಸಣ್ಣವರಾಗ್ತಾರೆ ಹೇಳಿ ನೋಡೋಣ. ಇಷ್ಟೆಲ್ಲ ನಾವು ಅದೀವಲ್ಲ, ನಮ್ಮ ಎದೆ ಮುಟ್ಟಿ ನೋಡ್ಕೊಂಡ್ರೆ ಲಿಂಗನ ಕಾಣೋದಿಲ್ಲ, ಮಗ ಕಾಣೋದಿಲ್ಲ, ಗುಂಡಿನೂ ಕಾಣಂಗಿಲ್ಲ, ಲಿಂಗ ಎಲ್ಲಿ ಕಾಣಿಸ್ತತಿನ್ನ? ಅವರಷ್ಟು ಅರಿವು ಆಚಾರ ಉಳ್ಳವರಾಗಿದ್ರೆ ಹರಳಯ್ಯ ಮಧುವಯ್ಯ ಎಂಥ ಸಂಬಂಧವನ್ನು ಅವರು ಮಾಡಿದರು. ಆ ಸಂಬಂಧ ಭಾರತದಲ್ಲಿ ಮುಂದುವರೆದಿದ್ರೆ ಈ ಕೋಮುದಳ್ಳುರಿಗಳು, ಕೋಮು ಭಾವನೆಗಳು ಹೋಗ್ತಿದ್ದು, ಬಸವ ಭಾವೈಕ್ಯತೆ ನಿರ್ಮಾಣ ಆಗ್ತಿತ್ತು. ಅದರ ತಿಳುವಳಿಕೆ ನಮಗಾಗಲಿಲ್ಲ. ಕಾರ್ಯಕ್ರಮಕ್ಕೆ ಜ್ಯೋತಿ ಹೊತ್ಸಕ್ಕೆ ಕರ್ಕೊಂಡು ಬಂದ್ರೆ, ಕಾರ್ಯಕ್ರಮಕ್ಕೆ ಜ್ಯೋತಿ ಬೆಳಗಸಕ್ಕೆ ಕರ್ಕೊಂಡು ಬಂದ್ರೆ, ಉರಿ ಹಚ್ಚುವಂಥವು ಮಾತಾಡಿದೀವಂದ್ರೆ ಎಷ್ಟು ಅಪಹಾಸ್ಯ ಆಗಲಿಕ್ಕಿಲ್ಲ. ನಮ್ಮ ಶರಣರು ನಡೆದು ನುಡಿದ ವಿರಾಗಿಗಳು, ಉಂಡ ಉಪವಾಸಿಗಳು ಅಂತಾರೆ ಶರಣರಿಗೆ. ಅತ್ಯಂತ ಮೌಲಿಕವಾದ ಮಾನವೀಯ ಅಂತಃಕರಣಕ್ಕೆ ಬೇಕಾಗಿರುವ ವಿಚಾರಧಾರೆಗಳನ್ನು ನಮ್ಮೆಲ್ಲರಿಗೆ ಕೊಟ್ಟರು. ಅಂಥ ಒಬ್ಬ ಶರಣ, ಅವನ ಕಾಯಕ ಒಕ್ಕಲುತನ. ಶರಣರದು ಶ್ರಮ ಸಂಸ್ಕೃತಿ, ಕೃಷಿ ಸಂಸ್ಕೃತಿ. ದುಡಿತಕ್ಕಂಥವರು, ಹೊಲದಾಗ ದುಡಿತಕ್ಕಂಥವರು, ಕೃಷಿ ಮಾಡುವವರು. ರಾಟಿ ಮತ್ತು ಮೇಟಿ ಅಂತ ಹೇಳ್ತಾನೆ ಸರ್ವಜ್ಞ. ಈ ರಾಟಿ ಮತ್ತು ಮೇಟಿ ಇದರ ಆಟ ನಿಂತರ ಜಗದ ಆಟ ನಿಲ್ತದಂತ. ಒಂದು ಬಟ್ಟೆ ನೇಕಾರ, ಇನ್ನೊಂದು ಅನ್ನ ನೀಡುವ ಒಬ್ಬ ಕೃಷಿಕ, ಇವರಿಬ್ಬರೂ ಇರದಿದ್ರ ಜಗದ ಆಟ ನಡೆಯೋದಿಲ್ಲಂತ. ಇವತ್ತು ಭಾರತದ ಬೆನ್ನೆಲುಬು ರೈತ ಅಂತ ನಾವು ಹೇಳ್ತೀವಿ. ಅಂಥ ರೈತ 12ನೇ ಶತಮಾನದಲ್ಲಿ ಬದುಕಿದ್ದ.
ಮಹಾದಾಸೋಹಕ್ಕೆ ತಾನು ಬೆಳೆದ ಧಾನ್ಯವನ್ನು ತಂದು ಚಲ್ತಿದ್ದ, ಸುರುತ್ತಿದ್ದ. ಅಂಥ ಒಬ್ಬ ಅಪರೂಪದ ಶರಣ ಒಕ್ಕಲದ ಮುದ್ದನ್ನ. ಎಲ್ಲ ರೈತಾಪಿ ಜನಾಂಗ ಒಕ್ಕಲ ಮುದ್ದನ್ನನ ಜೀವನವನ್ನು ತಿಳಿಬೇಕು. ಆ ನಂತರ 18ನೇ ಶತಮಾನದ ಕೊನೆಯ ಭಾಗದಲ್ಲಿ ಆಗಿ ಹೋಗಿರುವ ಸಂತೆಕೆಲ್ಲೂರಿನ ಘನಮಠ ಶಿವಯೋಗಿಗಳನ್ನು ತಿಳ್ಕೋಬೇಕು. ಎಲ್ಲ ರೈತರ ಮನ್ಯಾಗ ಒಕ್ಕಲ ಮುದ್ದನ್ನನ ಭಾವಚಿತ್ರ ಇಡಬೇಕು. ಸಂತೆಕೆಲ್ಲೂರಿನ ಘನಮಠ ಶಿವಯೋಗಿಗಳು ಕೃಷಿಜ್ಞಾನ ಪ್ರದೀಪಿಕೆ ಎನ್ನುವ ಗ್ರಂಥವನ್ನು ಬರೀತಾರೆ. ಇವತ್ತು ಧಾರವಾಡ ಕೃಷಿ ವಿಶ್ವವಿದ್ಯಾಲಯದೊಳಗೆ ಬಹಳ ಅಪರೂಪದ ಮೊದಲ ಕೃತಿಯದು, ಕೃಷಿಯಲ್ಲಿ ಬಂದಿರತಕ್ಕಂಥದ್ದು. ರೈತರದನ್ನು ಓದಬೇಕು. ಆವತ್ತು ಬರೆದದ್ದು ಸಾವಯವ ಕೃಷಿ, ವ್ಯವಸಾಯ ಹೇಗಿರಬೇಕು ಅನ್ನೋದನ್ನು ಬಹಳ ಸುಂದರವಾಗಿ ಚಿತ್ರಿಸ್ತಾರೆ ಸಂತೆಕೆಲ್ಲೂರಿನ ಶಿವಯೋಗಿಗಳು. ಅಂಥ ಕೃಷಿಕ ಜೋಳದ ಪುರ, ಜೋಳದ ಹಳ್ಳಿ ಅಂತ ಹೇಳಿ ಒಂದು ಸಣ್ಣ ಹಳ್ಳಿಯಲ್ಲಿ ಗಡಿಭಾಗದಲ್ಲಿ ಜನ್ಮ ತಾಳಿರ್ತಕ್ಕಂಥ ಮುದ್ದನ್ನ 12 ವಚನಗಳನ್ನು ಬರೀತಾನೆ. 12 ವಚನಗಳನ್ನು. ಆ ವಚನಗಳ ತುಂಬ ತಾನು ಕೃಷಿಯಲ್ಲಿ ಬಳಸ್ತಕ್ಕಂಥ ಕೃಷಿ ಉಪಕರಣಗಳನ್ನೇ ರೂಪಕಗಳಾಗಿ ಬಳಸಿ ವಚನಗಳನ್ನು ರಚನೆ ಮಾಡಿದ್ದಾನೆ. ಎಲ್ಲರೂ ಒಂದೊಂದು ಅಂಕಿತವನ್ನು ಇಟ್ಕೊಂಡ್ರು. ಅಂಕಿತವು ಕೂಡ ಬಹಳ ವಿಮರ್ಶೆಗೆ ಒಳಪಡುತ್ತದೆ. ಈಗ ಅಲ್ಲಮನ ಗುಹೇಶ್ವರ, ಅಲ್ಲಮನ ಗುಹೇಶ್ವರ ಏನು ಗುಹೇಶ್ವರ? ಸರ್ವರ ಅಂತರಂಗದಲ್ಲಿ ಅವಿತಿರುವ ಈಶ್ವರ ಗುಹೇಶ್ವರ. ಸರ್ವರ ಅಂತರಂಗದಲ್ಲಿ ಇರ್ತಕ್ಕಂಥ ಪರಾತ್ಪರ ಪರವಸ್ತು ಚೈತನ್ಯ ಅದು ಪರಮಾತ್ಮ. BASAVANNA ನವರ ಕೂಡಲ ಸಂಗಮ. ಭೇದ, ದ್ವೇಷ, ಅಸೂಯೆ ಎಲ್ಲಿಲ್ಲೋ ಅದು ಕೂಡಲ ಸಂಗಮ. ಭೇದ ಇಲ್ಲದ್ದು, ದ್ವೇಷ ಇಲ್ಲದ್ದು, ಅಹಂಭಾವ ಇಲ್ಲದ್ದು, ಎಲ್ಲ ದ್ವೇಷಾಸೂಯೆಗಳು ಅಳಿದು ಕೂಡಿದ ಸ್ಥಳ ಅದು ಕೂಡಲ ಸಂಗಮ. ಹುಣಗುಂದದೊಳಗಿಂದ ಕೂಡಲ ಸಂಗಮ ಅಲ್ಲ. ಶರಣರ ಮಟ್ಟ ನೋಡಿ. ಚನ್ನ ಮಲ್ಲಿಕಾರ್ಜುನ ದೇವ ಶ್ರೀಶೈಲದ ಚನ್ನಮಲ್ಲನಲ್ಲ. ಈ ಆಂತರ್ಯದೊಳಗೆ ಸಾವಿಲ್ಲದ, ಭಯವಿಲ್ಲದ, ಭವವಿಲ್ಲದ, ಕುಲವಿಲ್ಲದ, ಚಲುವಿಲ್ಲದ ಚಲುವನೊಬ್ಬನಿದ್ದಾನೆ. ಅವನು ನನ್ನ ಗಂಡನಾಗಬೇಕೆಂದು ಅನಂತ ಕಾಲ ತಪಸ್ಸಿದ್ದೆ ಅಂತಳಕ್ಕ.
ಹಂಗ ಕಾಶ್ಮೀರದ ಒಬ್ಬ ಹೆಣ್ಮಗಳು ಕೌದಿಯನ್ನು ಹೊತ್ತುಕೊಂಡು ಬರ್ತಿರ್ತಾಳೆ. ಬೋಂತಾದೇವಿ ಅಂತ ಅವಳ ಹೆಸರು, ಬೋಂತ. ಆ ತಾಯಿ ಬೋಂತಾದೇವಿ, ಅವಳೂ ಕಲ್ಯಾಣಕ್ಕೆ ಬಂದಾಳ ಅಕ್ಕಮಾದೇವಿಯ ತರ. ಆ ತಾಯಿ ಅವಳ ಅಂಕಿತ ನಾಮ ಬಿಡಾಡಿ. ನಗೆ ಬರ್ತದಲ್ಲ, ಬಿಡಾಡಿ. ಅವಳ ಅಂಕಿತ ನಾಮವೇ ಬಿಡಾಡಿ. ಏನಂಗಂದ್ರೆ ಬಹಳ ಸೂಕ್ಷ್ಮವಾಗಿ ಬರೀತಾಳವಳು. ದೇವ ಹೆಂಗದಾನಂದ್ರೆ ಅವನು ಒಬ್ಬರಿಗೆ ಸೀಮಿತನಾದವನಲ್ಲ. ಈಗ ನಿಮ್ಮ ನಾಯಿ ಅದಾವ, ಸಾಕಿದ ನಾಯಿ ಅದಾವ, ನಿಮ್ಮ ಮನ್ಯಾಂದ ಹಾಕಿದ್ರೆ ಅಷ್ಟ ತಿಂತಾವ, ನಿಮ್ಮ ಮನೆ ಮುಂದೆ ಯಾರಾದರೂ ಬಂದ್ರೆ ಮಾತ್ರ ಬೊಗಳ್ತಾವ, ನಿಮ್ಮ ಮನೆಯನ್ನು ಮಾತ್ರ ಕಾಯ್ತಾವ. ಆದ್ರೆ ಓಣ್ಯಾಗ ತಿಂದು ತಿರುಗಾಡು ಬಿಡಾಡಿ ನಾಯಿಗಳು ಹಂಗಲ್ಲ. ಅವು ಎಲ್ಲರ ಮನೆ ಮುಂದಿರ್ತಾವ, ಎಲ್ಲರ ಕೊಟ್ಟರು ಸ್ವೀಕಾರ ಮಾಡ್ತಾವ. ಓಣಿಯ ತುತ್ತ ತುದಿಗೆ ಯಾರಾದರೂ ಕಂಡ್ರೆ ಇಲ್ಲೇ ಬೊಗಳಿ ಎಲ್ಲರನ್ನ ಎಚ್ಚರ ಮಾಡ್ತಾವ. ಓಣ್ಯಾಗಿರೋ ಮನೆಯೆಲ್ಲ ಅದ್ರುವ ಎಲ್ಲರ ಮನೆಯೊಳಗಿರ್ತಕ್ಕಂಥ ಮಾಲಕರ ಅದಕ್ಕೆ ಎಲ್ಲರಿಗೂ ಬೇಕಾಗಿರ್ತಕ್ಕಂಥ ನಾಯಿ ಅದು. ಹಂಗ ದೇವರು ಉಳ್ಳವರಿಗೆ, ಉಚ್ಚ ಜಾತಿಯವರಿಗೆ, ಶ್ರೀಮಂತರಿಗೆ ಅಷ್ಟ ಸಂಬಂಧಪಟ್ಟವಲ್ಲ ದೇವರು. ದೇವರು ಅವನು ಬಿಡಾಡಿ ಅಂತಳಕ್ಕೆ. ಚಂದಿಲ್ಲ ಏನ ಅವಳ ಕಲ್ಪನಾ ನೋಡಿ, ಶರಣರ ಕಲ್ಪನಾ ಹೆಂಗದ, ಬಿಡಾಡಿ. ಊರ ಒಳಗನ ಬಯಲು ಊರ ಹೊರಗನ ಬಯಲು ಅಂತ ಬೇರೆ ಅದಾನಂತ ಕೇಳ್ತಾಳೆ. ಊರಾಗ ಒಂದು ಬಯಲು, ಊರು ಹೊರಗೊಂದು ಬಯಲು, ನೆಹರು ಕ್ರೀಡಾಂಗಣದ ಬಯಲು ಬೇರೆ ಅದ, ಬಸವೇಶ್ವರ ಶಾಲಾ ಬಯಲು ಬೇರೆ ಅದ ಅಂತ ತಿಳ್ಕೊಂಡಿರೇನು? ನೆಹರು ಕ್ರೀಡಾಂಗಣವನ್ನು ನಿರ್ಮಾಣ ಮಾಡಿದ ಮ್ಯಾಲ ನೆಹರು ಕ್ರೀಡಾಂಗಣ ಬಯಲಾಯಿತು. ಬಸವೇಶ್ವರ ಶಾಲೆಯನ್ನ, ಬಸವೇಶ್ವರ ನಗರದ ಈ ಸರ್ಕಾರಿ ಶಾಲೆಯ ಕಟ್ಟಡವನ್ನು ಮಾಡಿದ ಮ್ಯಾಲ ಬಸವೇಶ್ವರ ನಗರ ಶಾಲೆಯ ಆವರಣ ಆಯ್ತಷ್ಟ. ಏನ್ರಮ್ಮ, ನನ್ನ ಮನೆಯೊಳಗಿರುವ ಕೊಡದೊಳಗಿರ್ತಕ್ಕಂಥ ಬಯಲು ನಿಮ್ಮೊಳಗಿರ್ ಕೊಡದೊಳಗಿರ್ತಕ್ಕಂಥ ಖಾಲಿಯಾದ ಬಯಲು ಬೇರೆ ಬೇರೆ ಏನು ಇಲ್ಲ, ಒಂದ ಬಯಲು. ಅದರ ಅರ್ಥ ದೇವನು ಒಬ್ಬನೇ.
ಅಂತಾಯಿತ್ತಿಂತಾಯಿತ್ಯಂತಾಯಿತ್ಯನಬೇಡ, ಅವಳ ವಚನದ ಸಾಲಿದ. ಅಂತಾಯಿತ್ತಿಂತಾಯಿತ್ಯಂತಾಯಿತ್ಯನಬೇಡ, ಅನಂತ ನಿಂತಾತನೇ ಬಿಡಾಡಿ. ಅನಂತ ಇಂತಾತನೇ. ಯಾರು ಜಗದಗಲ ಮುಗಿಲಗಲ ಆಗ್ಯಾರ, ಅವ ಹೆಂಗದಾನ, ಹಂಗಾಗ್ಯದ ಹಿಂಗಾಗ್ಯದ ಅಂತ ಗೋಗರಿ ಬೇಡ. ಅಂತಾಯಿತ್ತಿಂತಾಯಿತ್ಯನಬೇಡ, ಅನಂತ ಸೃಷ್ಟಿಕರ್ತ ಪರಮಾತ್ಮ ವ್ಯಾಪಿಸಿದಾನ. ವಿಶ್ವತೋಬಾಹು ವಿಶ್ವತ ಚಕ್ಷು ವಿಶ್ವತ ಪಾದ, ವಿಶ್ವದ ತುಂಬ ಕಣ್ಣು, ವಿಶ್ವದ ತುಂಬ ಕಾಲು ಕೈ, ವಿಶ್ವದ ಮುಖ, ವಿಶ್ವದ ಪಾದ, ವಿಶ್ವದ ಅವನ ಮುಕುಟ ಅದ. ಅಂಥವ ಕರಿಯು ಕನ್ನಡಿಯೋಳ್ ಅಡಗಿದಂತೆ ಇಹನು. ಕನ್ನಡಿ ಒಳಗ ದೊಡ್ಡ ಆನಿ ಸಣ್ಣ ಆನೆ ಆಗಿ ಕಂಡಂಗ. ಆನಿ ಬಹಳ ದ್ವಾಡದದ, ಆನಿ ಬಹಳ ದ್ವಾಡದದ, ಇದು ಕನ್ನಡಿ ಸಾನದದ. ಬೃಹತ್ತಾಕಾರವಾಗಿರ್ತಕ್ಕಂಥ ಆನೆ ಈ ಕನ್ನಡಿ ಒಳಗ ಸಣ್ಣ ಆನೆಯಾಗಿ ಕಾಣಿಸ್ತದಲ್ಲ, ಹಂಗ ನಿನ್ನ ಸಣ್ಣ ಎದೆಯಲ್ಲಿ ವಿಶ್ವವನ್ನೇ ತುಂಬಿಕೊಂಡಿರ್ತಕ್ಕಂಥ ವಿಶ್ವಾತ್ಮ ಆನಿ ಕಿರದ ಕನ್ನಡಿ ಒಳಗೆ ಹೆಂಗ ಕಂಡಾನೋ ಹಂಗ ಕಂಡಾನವ, ಅವನು ಬಿಡಾಡಿ. ಹಂಗ ಒಕ್ಕಲದ ಮುದ್ದನ್ನ ಹೇಳ್ತಾನ. ಅವನ ವಚನದ ಸಾಲದ ಅಂಕಿತ ಏನು ಅಂತಂದ್ರ, ಕಾಮ ಭೀಮ ಜೀವಧನದೊಡೆಯ. ಕಾಮ ಬಯಸಿದ್ದನ್ನ ಕೊಡಾವ, ಭೀಮ ಹೇಳಿದ್ದನ್ನ ಮಾಡಾವ. ನೋಡಿ ಹೆಂಗ್ ಕುಡ್ಸ್ಯಾನ. ಕಾಮಂದ್ರ ಬಯಸಿದ್ದನ್ನ ಕೊಡಾವ, ಭೀಮ ಅಂದ್ರ ಹೇಳಿದ್ದನ್ನ ಮಾಡಾವ. ಕಾಮ ಭೀಮ ಜೀವ ಧನದೊಡೆಯ. ಎಲ್ಲಿದಾನವ? ಗುಡಿಯಾಗದಾನೇನು? ಇಲ್ಲ, ಇದ್ರ ಒಳಗದಾನ, ಈ ಗುಹೆ ಒಳಗದಾನ, ಈ ಗುಹೆ ಒಳಗದಾನ ಕಾಮ ಭೀಮ ಜೀವಧನದೊಡೆಯ. ಆತ 12 ವಚನಗಳನ್ನ ಬರೀತಾನ. 12 ವಚನ ಬಹಳ ಸುಂದರವಾದ ಸಾಲಗಳನ್ನು ಕೊಡ್ತಾನ. ಅವ ಹೇಳ್ತಾನ, ದಿನಾಲು ಹೊಲಕ್ಕೆ ಹೋಗಾಗ ಮನ್ಯಾಗ ಹೇಳಿ ಹೊಕ್ಕಿದ್ದಂತ, ಮನ್ಯಾಗ ಅಂದ್ ಹೊಕ್ಕಿದ್ದಂತ, ಈ ಮನೆಗೆ ಮತ್ತೊಮ್ಮೆ ತರಬೇಡ ಅಂತ.
ಏನಂಗಂದ್ರ ಈ ಮನೆಗೆ ಕರ್ಕೊಂಬರಬೇಡ ಅಂತಲ್ಲದು. ಈ ಮನೆಗೆ ಇದೇನೈತಲ್ಲ ಈ ಶರೀರ, ಈ ಶರೀರವೆಂಬ ಮನೆಗೆ ಮತ್ತೊಮ್ಮೆ ಕರೆತರಬೇಡ ಕಾಮ ಭೀಮ ಜೀವಧನದೊಡೆಯ. ಈ ಜೀವಕ್ಕೆ, ಈ ಪ್ರಪಂಚಕ್ಕೆ ಇನ್ನೊಮ್ಮೆ ನಾನು ತರಬ್ಯಾಡಂತಿದ್ದ ಅದು ಈ ಮನೆಗೆ ಇನ್ನೊಮ್ಮೆ ಏನ್ರಿ ಕರ್ಕೊಂಬರಬೇಡ. ಆತ ಹೇಳ್ತಾನೆ, ಅಂಗವೇ ಭೂಮಿಯಾಗಿ ಲಿಂಗವೇ ಬೆಳೆಯಾಗಿ, ವಿಶ್ವಾಸವೆಂಬ ಭತ್ತ ಬೆಳೆದು ಉಂಡು ಸುಖಿಯಾಗಿರಬೇಕೆಂದ ಕಾಮ ಭೀಮ ಜೀವಧನದೊಡೆಯ. ಬರೀ ಮುದ್ದನ್ನ ಬಹಿರಂಗದ ಕೃಷಿಕನಲ್ಲ, ಅಂತರಂಗದ ಕೃಷಿಕ. ಆದ್ದರಿಂದ ಶರಣರನ್ನ ದೇವಕೃಷಿಕರು ಅಂತ ಕರೀತಾರೆ, ದೇವಕೃಷಿಕರು. ಅಂಗವೇ ಭೂಮಿಯಾಗಿ, ಅಂತರಂಗದ ವ್ಯವಸಾಯ, ವೈರಾಗ್ಯದ ನಿಧಿ ಎನಿಸಿಕೊಂಡಿರುವ ಪ್ರಭುವಲ್ಲಮ ಕೃಷಿ ಮಾಡುವ ಗೊಗ್ಗಯ್ಯನಿಗೆ ಹೇಳಿದನಲ್ಲ, ಏನ್ ಹೇಳಿದ? ನೀನು ಬಹಿರಂಗದ ಕೃಷಿ ಒಳಗೆ ಮುಳುಗಿ ಬಿಟ್ಟಿ, ಸ್ವಲ್ಪ ಅಂತರಂಗದ ಕೃಷಿಯನ್ನ ಮಾಡು ಅಂದ. ನೀನೇನ್ ಮಾಡು? ಅಂತರಂಗದ ಕೃಷಿಯನ್ನ ಮಾಡು. ಬಹಿರಂಗದ ಕೃಷಿ ಮಾಡೋದು ಬಹಳ ಸುಲಭ, ಅಂತರಂಗದ ಕೃಷಿಯನ್ನ ಮಾಡೋದು ಬಹಳ ಕಷ್ಟ. ಅದಕ್ಕಾಗಿ BASAVANNAವರು ನಿವೇದನ ಮಾಡ್ಕೊಂತಾರೆ, ಬೆಳೆವ ಭೂಮಿಯಲ್ಲಿ ಒಂದು ಪ್ರಳಯದ ಕಸಹುಟ್ಟಿ, ತಿಳಿಯಲೀಯದು ಎಚ್ಚರಾಲೀಯದು, ಎನ್ನ ಅವಗುಣವೆಂಬ ಕಸವ ತೆಗೆದು, ಎನ್ನ ಅವಗುಣವೆಂಬ ಕಸವ ತೆಗೆದು ಏನ್ ಮಾಡು, ಇದನ್ನ ನಿರ್ಮಲಗೊಳಿಸು. ನಾನೇನ್ ಮಾಡ್ತಾ ಇದ್ದೀನಿ? ಸುಳಿದೆಗೆದು ಬೆಳೆವೆನು ಕೂಡಲ ಸಂಗಮ ದೇವ. ನನ್ನ ಒಳಗ ಈ ಬೆಳೀತಕ್ಕಂಥ ಪವಿತ್ರವಾದ ಮನೋಭೂಮಿಯಲ್ಲಿ ಶ್ರದ್ಧೆಯ ಬೀಜಗಳನ್ನು ಬಿತ್ತಬೇಕಾಗಿದೆ, ಭಕ್ತಿಯ ಫಸಲನ್ನು ಪಡೆಯಬೇಕಾಗಿದೆ, ಮುಕ್ತಿಯ ಮಾರ್ಗದಲ್ಲಿ ನಾವೆಲ್ಲ ಸಾಗಬೇಕಾಗಿದೆ, ಕೂಡಲ ಸಂಗನನ್ನ ಕೂಡಬೇಕಾಗಿದೆ. ಆದರೆ ಬೆಳೆದ ಬೀಜ, ಬಿತ್ತಿದ ಬೀಜ ಬೆಳೆಯದಂತೆ ಮಾಡುವ ಅವಗುಣಗಳು ನನ್ನ ಮನಸ್ಸಿನಲ್ಲಿ ತುಂಬಿಕೊಂಡಿದ್ದಾವೆ ಪ್ರಭುವೇ, ಅವುಗಳನ್ನು ಕೀಳು.